ವರ್ಧನ್ ಅವರೇ, ಇದು ಬಹಳ ಬಹಳ ಅಂದ್ರೆ ಇಂಪಾರ್ಟೆಂಟ್ ಕ್ವಶನ್. ಯಾಕೆ ಅಂತಂದ್ರೆ ವಿಜಯಲಕ್ಷ್ಮಿ ಮೇಡಮ್ ಒಂದು ಪೋಸ್ಟ್ ಅನ್ನ ಮಾಡ್ತಾರೆ, ಏನು ಅಂತಂದ್ರೆ ಡೆವಿಲ್ ಸಿನಿಮಾ ಅವರ ಪ್ರೊಡ್ಯೂಸರ್ಗೆ ನಾವು ಯಾವುದೇ ರೀತಿ ತೊಂದರೆಯನ್ನು ಕೊಡೋದು ಬೇಡ, ಸಾಂಗ್ಗಳಾಗಿರ್ಬೋದು, ಸಿನಿಮಾ ಒಂದು ರಿಲೀಸ್ ಆಗೋವರೆಗೂ ಕೂಡ Darshan ಅವರು ಒಂದು ವೇಳೆ ಒಳಗಡೆ ಇದ್ರೂನು, ಜೈಲು ಒಳಗಡೆ ಇದ್ರೂನು ಕೂಡ ಅದನ್ನ ನಾವು ಅಭಿಮಾನಿಗಳು ಮತ್ತೆ ನಮ್ಮ ಒಂದು ಸಾರಥ್ಯದಲ್ಲಿ ಪ್ರೊಡ್ಯೂಸರ್ಗೆ ಯಾವುದೇ ತೊಂದರೆ ಆಗದೆ ಇರೋ ರೀತಿ ರಿಲೀಸ್ ಮಾಡೋಣ ಅನ್ನುವಂತ ಒಂದು ಆ ರೀತಿ ಒಂದು ಫೀಲ್ ಕೊಡ್ತಕ್ಕಂತ ಒಂದು ಪೋಸ್ಟ್ ಅನ್ನ ಮೇಡಮ್ ಹಾಕಿದ್ರು. ನನ್ಗೆ ಇಲ್ಲಿ ಕ್ವಶನ್ ಉದ್ಭವ ಆಗಿದ್ದೇನು ಅಂತಂದ್ರೆ, Darshan ಸರ್ ಅವರ ಅಭಿಮಾನಿಗಳು ಇಲ್ಲ, Darshan ಅವರು ಹೊರಗಡೆ ಬರೋವರ್ಗುನು ಸಿನಿಮಾವನ್ನ ರಿಲೀಸ್ ಮಾಡೋದು ಬೇಡ ಅಂತ ಏನಾದ್ರೂನು ನೆಗೆಟಿವ್ ಆಗಿ ಮಾತಾಡಿದಾರ ಅಥವಾ ಮುಂದೆ ಆ ರೀತಿ ಹೇಳಿಕೆಗಳನ್ನ ಕೊಡ್ತಾರ? ನೀವು ಒಬ್ರು dboss ಅಭಿಮಾನಿಗಳು, ನಿಮ್ಮ ಒಂದು ಅಭಿಪ್ರಾಯ ನಮ್ಗೆ ಇಂಪಾರ್ಟೆಂಟ್.
ಸರ್, ಒಂದು ಇವಾಗ ಬಾಸ್ ಹತ್ರ ಮಾತಾಡ್ದೇನೆ ಅದಕ್ಕೆ ಯಾವ್ದನ್ನು ಪೋಸ್ಟ್ಗಳು ಹಾಕಲ್ಲ, ಅಥವಾ ಅದಕ್ಕೆ ಹಾಕಿದ್ರು ಅದು ಯಾರಿಗೂ ನೋವು ಮಾಡೋ ಥರ ಇರಲ್ಲ. Because ಅವ್ರೆಲ್ಲಾನು ಯೋಚನೆ ಮಾಡಿ ತಾಳ್ಮೆಯಿಂದ, ಆ ತಾಯಿಗೆ ತಾಳ್ಮೆ ಜಾಸ್ತಿ. ಸೊ ಆದ್ರಿಂದ ಇವಾಗ ನಾವು ಯಾವುದೇ ವಿಚಾರಕ್ಕೆ ಅವರು ಏನ್ ಹೇಳ್ತಾರೆ ಅದನ್ನ ಪಾಲನೆ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಥರ ಯಾರೂನು ಪೋಸ್ಟ್ ಮಾಡಲ್ಲ, ಅಥವಾ ಪೋಸ್ಟ್ಗಳು ಆ ಥರ ನಿಮ್ಗಳಿಗೆ ಆ ಥರ ಏನೇ ಬೇಜಾರು ಇದ್ರು ದಯವಿಟ್ಟು ಈ ಸಮಯದಲ್ಲಿ ನಮ್ಮ ಬೇಜಾರನ್ನ ನಾವು ನಮ್ಮವ್ರ ಮೇಲೇನೆ ತೋರ್ಸೋದ್ ಬೇಡ. ಸೊ ನಾವೆಲ್ಲರೂ ಒಂದೇನೆ, ನಾವೆಲ್ಲ ಸೆಲೆಬ್ರಿಟಿಗಳು ಏನಿದೀವಿ ಅದ್ರ ಜೊತೆಗೆ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಇವಾಗ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲಾ ಅಭಿಮಾನಿಗಳು ಅಂದ್ರೆ ಎಲ್ಲಾ ಸೆಲೆಬ್ರಿಟಿಗಳ ಫ್ಯಾನ್ಸ್ಗಳಿದ್ದಾರೆ. ಸೊ ಅವರೆಲ್ಲರೂ ಇವಾಗ ಸಿನಿಮಾ ಸಾಂಗ್ಗಳಿಗೆ ಕೆಲವೊಂದು ಸಾಂಗ್ ರಿಲೀಸ್ ಆದ್ಮೇಲೆ ನೀವೇ ನೋಡಿದ್ರೆ ಒಂದ್ ಇಬ್ರು ಮೂರು ಜನ, ಬ್ರೋ ನಿಮ್ ಬಾಸ್ ಲುಕ್ ಸಖತ್ತಾಗಿದೆ ಗುರು, ನಿಮ್ ಬಾಸ್ ಲುಕ್ ಸಖತ್ತಾಗಿದೆ ಗುರು, ಇಷ್ಟ ಆಯ್ತು, ಬಟ್ ಬೇಜಾರಾಗ್ತೈತೆ ಗುರು ಅಂತ ಎಲ್ಲ.
ಓಕೆ, ಓಕೆ, ನೀವು ಟಾಪಿಕ್ ಓಕೆ, ಈ ಟಾಪಿಕ್ ಅಲ್ಲಿ ಇನ್ನೊಂದು ಅದೇ ಕ್ವಶನ್ ಏನು ಅಂತಂದ್ರೆ, ನೀವೇ ಹೇಳಿದ್ರಿ dboss ಅವರ ಅಭಿಮಾನಿಗಳು ಅಂತ ಹೇಳ್ಕೊಂಡು ಮೆಸೇಜ್ ಗಳನ್ನ ಮಾಡ್ತಾರೆ ಅಂತ ನೀವೇ ಹೇಳಿದ್ರಿ. ಆಯ್ತಾ? ಕೆಲವರು ಅಂದ್ರೆ ವಿರೋಧಿಗಳು dboss ಅವ್ರಿಗೆ ಆಗದೆ ಇರ್ತಕ್ಕಂಥವ್ರು. ಇವತ್ತು ಸೋಷಿಯಲ್ ಮೀಡಿಯಾ ಜಮಾನ ಆಗಿದೆ, ನಾನು dboss ಅಭಿಮಾನಿ ಅಂತ ಹೇಳ್ಕೊಂಡು ಒಂದಷ್ಟು ವಿಡಿಯೋಗಳು ಮಾಡೋದು ಅಂದ್ರೆ, ಏಯ್ ಯಾವ್ದೇ ಕಾರಣಕ್ಕೂ Darshan ಅವರು ಹೊರಗಡೆ ಬರೋವರ್ಗುನು ಡೆವಿಲ್ ಸಿನಿಮಾ ರಿಲೀಸ್ ಆಗಿ ನಾನು ಬಿಡಲ್ಲ ಅಂತ ಅವರ ವಿರೋಧಿಗಳೇ ನನ್ನ ಅಭಿಮಾನಿಗಳು ಅಂತ ಮಾಡ್ಕೊಂಡು ಈ ರೀತಿಯ ಒಂದು ಪುಕಾರುಗಳನ್ನ ಎಬ್ಸಿ ಏನಾದ್ರೂ ಈ ಸಿನಿಮಾಗೆ ಏನಾದ್ರು ಹೊಡೆತಗಳನ್ನ ಮಾಡಕ್ ಪ್ರಯತ್ನ ಪಟ್ರೆ ಏನ್ ಮಾಡಿರಿ?
ಸರ್, ಯಾರು ಮಾಡಲ್ಲ ಸರ್ ಆತರ ಹೊಡೆತಗಳು ಮಾಡಕ್ ಬಂದ್ರೆ. ಅದ್ರ ಮೂಲಕ ಇವಾಗ ಏನು ಮೇನ್ Darshan ಸರ್ ಅವರ ಬಳಗ ಏನಿದೆ ಅವ್ರು ಏನೇನ್ ರಿಯಾಕ್ಟ್ ಮಾಡ್ತಾರೆ ಅದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಬಳಗ ಅಂದ್ರೆ because ಅದಕ್ಕೆ ಅವ್ರು ಏನ್ ಕಮೆಂಟ್ ಹಾಕ್ತಾರೆ ಅಥವಾ ಪ್ರೊಡ್ಯೂಸರ್ ಕಡೆಯಿಂದ ಏನ್ ಬರುತ್ತೆ, ಅದ್ರ ಮಧ್ಯೆ Darshan ಸರ್ನ ಮೀಟ್ ಮಾಡಿ ಆಗು ಹೋಗುಗಳನ್ನ ತಿಳಿಸಿದಾಗ ಅವ್ರ ಕಡೆಯಿಂದ ಏನೋ ಒಂದು ಬರುತ್ತೆ, ಅದನ್ನ ಪೋಸ್ಟ್ ಮೂಲಕ ತಿಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನಾಗುತ್ತೆ ಅದಾಗುತ್ತೆ. Because ಇವಾಗ ನಾವು ಅದಕ್ಕೆ ಏನೋ ಮಾಡ್ತೀವಿ ಅಂತ ಹೇಳೋದಕ್ಕೆ ಆ ರೈಟ್ಸು ಅಥವಾ ಮಾಡೋ ಕೆಲಸ ಅಲ್ಲ ಅದು.
ಹ್ಮ್
ಸೊ ಅದು ದೊಡ್ಡವ್ರ ಕಡೆಯಿಂದ ಏನಾಗ್ಬೇಕು ಅದಾಗುತ್ತೆ. ಆ ಥರ ಯಾರು ಮಾಡಲ್ಲ. ಮಾಡೋರ್ಗೆ ಒಂದು ವಾರ್ನಿಂಗ್ ಎಲ್ಲ ಕೊಡಕ್ಕಾಗಲ್ಲ.
ಅಲ್ಲ, ಮಾಡಲ್ಲ ಮಾಡಲ್ಲ ಅಂತ ಹೇಳಕ್ಕಾಗಲ್ಲ.
ಅಟ್ಲೀಸ್ಟ್ ಒಂದು ರಿಕ್ವೆಸ್ಟ್
ಯಾಕೆಂದ್ರೆ ನೀವ್ ಹೇಳಿದ್ರಿ Darshan ಅವರ ಹೆಸರನ್ನ ಹೇಳ್ಕೊಂಡು ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಅಂತ.
ಸರ್, ಮಾಡೋದಾದ್ರೆ ಅಲ್ಲಲ್ಲ
ಅಂದ್ಮೇಲೆ ನಾನು ಅವರ ಅಭಿಮಾನಿ ಅಂತಲೇ ಹೇಳ್ಕೊಂಡು ಮಾಡ್ಬೋದು.
ಸರ್, ಮಾಡೋರ್ಗೆ ಒಂದು ರಿಕ್ವೆಸ್ಟ್, ದಯವಿಟ್ಟು ಎಲ್ಲಾ ಟೈಮಲ್ಲೂ ನಿಮ್ಮ ಬೇಳೆನ ಇಂಥ ಟೈಮಲ್ಲೂ ನೀವು ಆ ಥರ ಎಲ್ಲ ರಿಯಾಕ್ಟ್ ಮಾಡಬೇಡಿ. ನಿಮ್ದು ಏನೇ ಇದ್ರು ನಿಮ್ಮ ಮನ್ಸಲ್ಲಿ ಇಟ್ಕೊಂಡಿರಿ, ಆಯ್ತು, ನಿಮ್ದು ಒಳ್ಳೇದೇ ಕೆಟ್ಟದ್ದು, ನೀವು ಒಳ್ಳೇದು ಹೇಳ್ಬೇಡಿ ಕೆಟ್ಟದ್ದು ಹೇಳ್ಬೇಡಿ, ಆ ಥರ ರಿಯಾಕ್ಟ್ ಮಾಡೋರ್ಗೆ ಹೇಳ್ತಿರೋದು. ಸೊ ದಯವಿಟ್ಟು ಇವಾಗ ನಮ್ಮ ಪ್ರತಿಯೊಂದು ಮನೇಲೂ ಒಂಥರ ಸೂತ್ಕದ ಮನೆ ಆಗಿದೆ. ಸೂತ್ಕದ ಮನೆಯಲ್ಲಿ ನೀವುಗಳು ಬಂದು ನನಗೆ ಚಿಕನ್ ಮಾಡ್ಕೊಡಿ ಮಟನ್ ಮಾಡ್ಕೊಡಿ ಅಂತ ನಿಮ್ ಬೇಳೆ ಬೇಯಿಸ್ಕೊಳಕ್ ಹೋಗ್ಬೇಡಿ. ಪ್ರತಿಯೊಬ್ರು ಮನ್ಸಲ್ಲೂ, ಪ್ರತಿಯೊಬ್ರು ಮನ್ಸು ಮನೆ ಎರಡೂ ಸೂತ್ಕದಲ್ಲಿದೆ ಇವಾಗ ಆ ವ್ಯಕ್ತಿ ಆಚೆಗೆ ಬರೋವರ್ಗುನು. ಅದ್ರ ಮಧ್ಯೆ ನಾವು ಇವಾಗ ಒಂದು ಏನು Darshan ಸರ್ ಅವ್ರ ಸಿನಿಮಾ, ನಮ್ದ ಬಾಸ್ ಸಿನಿಮಾ ಏನ್ ಬರ್ತಿದೆ, ಅದನ್ನ ನಾವು ಮನಸ್ಫೂರ್ತಿಯಾಗಿ ಸೆಲೆಬ್ರೇಟ್ ಮಾಡ್ತೀವಿಲ್ಲ ಗೊತ್ತಿಲ್ಲ, ಬಟ್ ಯಾವುದೇ ಕಾರಣಕ್ಕೂ ಒಬ್ಬ ಪ್ರೊಡ್ಯೂಸರ್ ಅವ್ರನ್ನ ನಂಬ್ಕೊಂಡು ದುಡ್ಡು ಹಾಕಿರೋಂಥ ಪ್ರೊಡ್ಯೂಸರ್ಗಿರ್ಬೋದು ಅಥವಾ ಅದ್ರಲ್ಲಿ ಕೆಲಸ ಮಾಡಿರುವಂತ ಕೆಲಸದವ್ರಿಗಿರ್ಬೋದು, ಯಾವುದೇ ಕಾರಣಕ್ಕೂ ನೋವಾಗ್ದಿರೋ ತರ ಅಥವಾ ಅವ್ರಿಗೆ ಯಾವ್ದನ್ನು ಹಿಂಗಾಯ್ತಲ್ಲ ಅಂತ ಅನ್ಕೊಳ್ದಿರೋ ತರ ಸಿನಿಮಾನ ಸಕ್ಸಸ್ ಮಾಡಿ ಅವ್ರಿಗೆ ಒಂದು ನಮ್ ಕಡೆಯಿಂದ ಏನಿದು ಕೊಡ್ಬೋದು, ನಮ್ ಕಡೆಯಿಂದ ಏನು ಮಾಡ್ಬೋದು ಆ ತರ ಮಾಡ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಈಗ ನೀವ್ ಹೇಳಕ್ ಹೊರಟಿರೋದು ಏನಪ್ಪಾ ಅಂತಂದ್ರೆ, ಮೇಯ್ನು ಒಂದು ವೇಳೆ ಆ ರೀತಿಯಾದ ಒಂದು ಗಾಸಿಪನ್ನ ಹಬ್ಸಿದ್ರೆ ಏನ್ ಇವಾಗ ನೀವ್ ಹೇಳ್ದಂಗೆ ವಿಜಯಲಕ್ಷ್ಮಿ ಮೇಡಮ್ ಅವರಾಗಿರ್ಬೋದು, ಪ್ರೊಡ್ಯೂಸರ್ಗಳಾಗಿರ್ಬೋದು, ಈ ಒಂದು ಟೀಮು ಅವ್ರಿಗೆ ಕೊಡ್ತಕ್ಕಂಥ ಪನಿಷ್ಮೆಂಟ್ ಬೇರೆ ರೀತಿ ಇರುತ್ತೆ. ಆ ಪನಿಷ್ಮೆಂಟ್ಗೆ ಅವರು ಅರ್ಹರಾಗಿರ್ತಾರೆ. ಅಂತ ಕೆಲಸಗಳನ್ನ ಮಾಡ್ಬಿಡಿ ಅಂತ ಸ್ವಲ್ಪ ಖಾರವಾಗಿ ಹೇಳಕ್ ಹೊರಟಿದ್ದೀರಾ.
ಹೌದು ಸರ್, ಅಷ್ಟೇ, ಇನ್ನೇನ್ ಹೇಳಕ್ಕಾಗತ್ತೆ ಸರ್.
ಹ್ಮ್
ಅವ್ರು ಏನು ಅದ್ರ ಬಗ್ಗೆ ಇವಾಗ ಯಾಕಂದ್ರೆ Darshan ಸರ್ನ ನಂಬ್ಕೊಂಡು ಅವರು ಇನ್ವೆಸ್ಟ್ ಮಾಡಿರ್ತಾರೆ, ಸಿನಿಮಾ ಮಾಡಿದ್ದಾರೆ, ಅದಕ್ಕೆ ಅವರೇ ಸಪೋರ್ಟ್ ಮಾಡ್ತಿದ್ದಾರೆ. ಅದು ಅವ್ರು ಸಪೋರ್ಟ್ ಮಾಡಿದ್ರು ಅಥವಾ ಅದಕ್ಕೆ ಪೋಸ್ಟ್ ಹಾಕೋದು ಅಂದ್ರೆ die hard fans, Darshan sir fans ಯಾರಿದ್ದಾರೆ ಕನ್ನಡ ಸಿನಿಮಾ ಇಷ್ಟಪಡೋರು ಸಮೇತ ಅದಕ್ಕೆ ನೆಗೆಟಿವ್ ಹಾಕಲ್ಲ. ಈ ಮಧ್ಯದಲ್ಲಿ ಬೇಳೆ ಬೇಯಿಸ್ಕೊಳ್ಳೋಂಥ ಕೋತಿಗಳ ಕೆಲಸ ಮಾಡೋಂಥವ್ರು ಮಾಡಿದ್ರೆ ಅದಕ್ಕೆ ಏನ್ ರಿಯಾಕ್ಟ್ ಆಗ್ಬೇಕು, ದೊಡ್ಡವ್ರು ಆಗ್ತಾರೆ, ಅದಕ್ಕೆಲ್ಲ ನಮ್ ಸಪೋರ್ಟ್ ಇರುತ್ತೆ ಅಷ್ಟೇ.
ಓಕೆ, ಇನ್ನೊಂದು ಕ್ವಶನ್ ಏನಪ್ಪಾ ಅಂತಂದ್ರೆ, ಇದು ಇಂಪಾರ್ಟೆಂಟ್ ಕ್ವಶನ್ ಏನು ಅಂದ್ರೆ, ಇವಾಗ ಡೆವಿಲ್ ಸಿನಿಮಾನ ಈಗ Darshan ಸರ್ ಒಳಗಡೆ ಇದ್ದಾರೆ, ಜೈಲ್ ಒಳಗಡೆ. ಈಗ ಏನು ಪ್ರಮೋಷನ್ ಆಗಿರ್ಬೋದು, ಆ ಸಿನಿಮಾಗೆ ಸಂಬಂಧಪಟ್ಟಂತ ಆ ಸಿನಿಮಾನ ಗೆಲ್ಸೋಕೆ ವಿಜಯಲಕ್ಷ್ಮಿ ಮೇಡಮ್ ಅವರು ಒಂದು ಸಾರಥ್ಯವನ್ನ ವಹಿಸ್ತಾರೆ. Darshan ಸರ್ ಅವರ ಸ್ಥಾನದಲ್ಲಿ ಅವ್ರು ಇರ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ನೀವು ಏನಂತೀರ ಅಭಿಮಾನಿ?
ವಿಜಯಲಕ್ಷ್ಮಿ ಅತ್ಕೆ ಅವರು ಹೇಳಿದ್ದಾರೆ, ಅದಾದ್ಮೇಲೆ ರಚಿತಾ ಮೇಡಮ್ ಅವರು ಪೋಸ್ಟ್ ಮಾಡಿದ್ದಾರೆ.
ಡೇಟ್ ಅನೌನ್ಸ್ಮೆಂಟ್ ಆಗೋಯ್ತು ಬಾಸ್ದು.
ಯಾವ್ದು?
12ನೇ ತಾರೀಕು picture release, December 12.
December 12?
Good news.
Good news. ಆಮೇಲೆ ನೀವು ಇವಾಗ ರಕ್ಷಕ್ ಬ್ರದರ್ ಮನೆಗೆ ಬಂದ್ವಿ ನೆನ್ನೆ ನೈಟ್, ನಾವು ನೈಟ್ ಒಂದು 11:30 ಬಂದು ಇಲ್ಲಿ ಡಿಸ್ಕಷನ್ ಮಾಡಿದ್ದು ಸಮೇತ ನಮ್ ಪ್ರಮೋಷನ್ ನಾವ್ ಯಾವ ಮೂಲಕ ಯಾವ ತರ ಮಾಡ್ಬೋದು, ಏನ್ ಮಾಡ್ಬೋದು.
ಹ್ಮ್ ಹ್ಮ್
ಇವಾಗ ಸಿನಿಮಾ ಟೀಮ್ ಅವ್ರದ್ದೊಂದು ದೊಡ್ಡ ಬಳಗ ಅವ್ರು ಏನ್ ಮಾಡ್ತಾರೆ, ಬಟ್ ನಾವು ನಮ್ ಸರ್ಕಲ್, ನಮ್ ಫ್ರೆಂಡ್ ಸರ್ಕಲ್ ಏನಿದೀವಿ, ನಾವೇನೇನ್ ಮಾಡ್ಬೋದು ಸಿನಿಮಾ ಪ್ರಮೋಷನ್ಗೆ. ಕ್ರಾಂತಿ ಟೈಮಲ್ಲಿ ಹಿಂಗ್ ಮಾಡಿದ್ವಿ, ಈ ಟೈಮಲ್ಲಿ ಏನ್ ಮಾಡೋಣ, ಯೂನಿಕ್ ಆಗಿ ಏನಾದ್ರು ಮಾಡೋಣ ಅನ್ನೋ ತರದ ಆ ಪ್ಲಾನಿಂಗ್ಸ್ ನಮ್ಮಲ್ಲೂ ಇದೆ.
ಹ್ಮ್ ಹ್ಮ್
ಸೊ ಇವಾಗ ರಚಿತಾ ಮೇಡಮ್ ಇದಾರೆ, ಆಮೇಲೆ ಧನ್ವೀರಣ್ಣ, ಅಫ್ಕೋರ್ಸ್ ಧನ್ವೀರಣ್ಣ ಪೋಸ್ಟ್ ಮಾಡಿಲ್ಲ ಅಂದ್ರೆ ಧನ್ವೀರಣ್ಣ ಮಾಡ್ತಾರೆ. ಇನ್ನ ತುಂಬಾ ಜನ ಇದ್ದಾರೆ, ಅವರೆಲ್ಲರೂ ನಿಂತ್ಕೊಂಡು ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ Darshan ಸರ್ ಜಾಗದಲ್ಲಿ ನಿಂತ್ಕೊಳಕ್ ಯಾರಿಗೂ ಆಗಲ್ಲ.
ಹ್ಮ್ ಹ್ಮ್
ಅವ್ರ ಜಾಗನ ಫಿಲ್ ಮಾಡೋಕ್ಕೂ ಯಾರಿಗೂ ಆಗಲ್ಲ.
ಹ್ಮ್
ಬಟ್ ಆದ್ರೂ ಕರ್ತವ್ಯ ಅನ್ನೋದೊಂದಿರುತ್ತೆ.
ಹ್ಮ್
ಅವ್ರ ಕರ್ತವ್ಯ ಇರ್ಬೋದು ಅಥವಾ ಬೆನ್ನೆಲುಬಾಗಿ ನಿಂತ್ಕೊಳ್ಳೋಂಥ ಕೆಲಸ, ಅವ್ರನ್ನ ಇಷ್ಟಪಡುವಂಥವ್ರು, ಅವ್ರ ಮೇಲೆ ಪ್ರೀತಿ ಗೌರವ ಇರೋಂಥವ್ರು ಮಾಡ್ತಿದ್ದಾರೆ.
ಹ್ಮ್
ಸೊ ನಾವೇ ಅವ್ರೆಲ್ಲರಿಗೂ ಋಣಿಯಾಗಿರ್ತೀವಿ.
ಓಕೆ, ಇವಾಗ ಇನ್ನೊಂದು ಗುಡ್ ನ್ಯೂಸ್ ಹೇಳಿದ್ರು ನಮ್ಮ ರಕ್ಷಕ್ ಬ್ರದರ್, ಏನಂದ್ರೆ ಡಿಸೆಂಬರ್ 12ಗೆ ಡೆವಿಲ್ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನುವಂತ ಡೇಟ್ ಕೂಡ ಅನೌನ್ಸ್ ಆಗಿದೆಯಂತೆ. ಈ
Date announcement first, date announcement ಆಗಿದೆ ಸರ್. ಇನ್ನೇನಿಲ್ಲ, ಇವಾಗ ಡಿಸೆಂಬರ್ ಅಂದ್ರೆ ಆಲ್ಮೋಸ್ಟ್ ಇದು ಆಗಸ್ಟ್ ಕಂಪ್ಲೀಟ್ ಆದಂಗೆನೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಇನ್ನ 3 ಮಂತ್ಸ್ ಇದೆ. 3 ಮಂತ್ಸ್ ಅಲ್ಲಿ ನಾವು ಸಿನಿಮಾ ಪ್ರಮೋಷನ್ಸ್ ಯಾವ ಮೂಲಕ ಹೋಗ್ಬೇಕು, ಆಮೇಲೆ ಇನ್ನ ಸಿನಿಮಾ
3 ಮಂತ್ಸ್ ಏನಿಲ್ಲ, 2.5 ತಿಂಗಳಿದೆ ಅಷ್ಟೇ.
2.5 ತಿಂಗಳಿದೆ. 2.5 ತಿಂಗಳಿಗೆ ಇಲ್ಲ ಸರ್, ಇದು August, September, October, November ಮುಗೀತು.
ಈಗ August ending ಇದು. ಓ, ಹೌದೌದು ಹೌದು.
ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ 3 ಮಂತ್ಸ್ ಇದೆ.
3.5 ತಿಂಗಳಿದೆ ಹಂಗಾದ್ರೆ.
ಇಲ್ಲ ಇಲ್ಲ, 3 ಮಂತ್ಸ್ ಅನ್ಕೊಳ್ಳಿ, 12 ಡೇಸ್ ಅದೇನ್ ಬಿಡಿ ಸರ್, ಬಂದಿದ್ದೇ ಗೊತ್ತಾಗಲ್ಲ. ಇವಾಗ ಹೆಂಗೆ ಅಂದ್ರೆ ಅಟ್ಲೀಸ್ಟ್ ನಾವು ದೇವ್ರ ಹತ್ರ ಬೇಡ್ಕೊಳ್ಳೋದು ಮನಸ್ಫೂರ್ತಿಯಾಗಿ ಅಷ್ಟ್ರೊಳಗಡೆ ಏನಾದ್ರೂ ಕಾನೂನು ಮೂಲಕವಾಗಿ ಆದಷ್ಟು ಬೇಗ ಆಚೆಗೆ ಬರ್ಲಿ, ಆ ಸೆಲೆಬ್ರೇಷನ್ ನಲ್ಲಿ ನಮ್ಗಳು ಕೂಗು ಆ ದೇವ್ರಿಗೆ ಮುಟ್ಲಿ. ಯಾರೇ ಇಲ್ಲಿ ನೆಗೆಟಿವ್ ಮಾತಾಡೋರ್ಗ್ ಬಿಟ್ಟು ಅಟ್ಲೀಸ್ಟ್ ಆ ದೇವ್ರ ಹತ್ರ ಬೇಡಿಕೆ ಹೇಳೋಣ, ಆ ದೇವ್ರಿಗೆ ಮುಟ್ಲಿ. ಅದಾದ್ಮೇಲೆ ಇವಾಗ ಡಿಸೆಂಬರ್ 12 ಅನ್ನೋದು ಇವಾಗ ಗೊತ್ತಾಗಿರೋದ್ರಿಂದ ತುಂಬಾ ಖುಷಿ ವಿಚಾರ. ಅದ್ರ ಜೊತೆಗೆ ಇವಾಗ ಏನ್ ಪ್ಲಾನಿಂಗ್ಸ್ ನಡೆಯುತ್ತೆ ಸರ್, ಇವಾಗ ಹೆಂಗ್ ಮಾಡ್ಬೋದು ಸೆಲೆಬ್ರೇಷನ್, ಈ ಸಲ ಹೆಂಗ್ ಪ್ರಮೋಷನ್ ಮಾಡ್ಬೋದು, ಹೆಂಗ್ ಪ್ರಮೋಟ್ ಮಾಡ್ಬೋದು. ಯಾಕಂದ್ರೆ Darshan ಸರ್ ಇವಾಗ ಸುಮ್ನೆ ನೋಡಿದ್ರಿ, ಚಿಕ್ಕಣ್ಣವ್ರ ಸಿನಿಮಾ ಬಂದಾಗ ಯಾವ್ದೋ ಒಂದು ಗಾಸಿಪ್ ವಿಚಾರಕ್ಕೆ ಮಾತಾಡುವಾಗ ಅದೆಲ್ಲ ಏನಿಲ್ಲ ಈ ತರ. ಅದೇ ಡಿಸೆಂಬರ್ ಯಾವ್ದು ಬ್ರೋ, ಡಿಸೆಂಬರ್ ಬ್ರೋ ಸಿನಿಮಾ ರಿಲೀಸ್ ಚಿಕ್ಕಣ್ಣವ್ರದಾಗಿ ಉಪಾಧ್ಯಕ್ಷ ಜನವರಿ 26 ಚಿಕ್ಕಣ್ಣದ ಉಪಾಧ್ಯಕ್ಷ ಸಿನಿಮಾ ಬರ್ತದೆ, ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಅದು ಒಂದು ಮಾತು ಯಾವ ಲೆವೆಲ್ ಪ್ರಮೋಷನ್ ಆಯ್ತು ಅಂತ ನೋಡಿದೀವಿ. ಸೊ ಬೇರೆ ಒಂದ್ ಸಿನಿಮಾ ಬಗ್ಗೆನೆ ಆ ವ್ಯಕ್ತಿ ಹಂಗ ಹೇಳ್ದಾಗ ಅಷ್ಟು ಪ್ರಮೋಷನ್ ಆಗುತ್ತೆ ಅಂದ್ರೆ ಅವ್ರ ಆಚೆ ನಿಂತ್ಕೊಂಡು ಪ್ರಮೋಷನ್ ಮಾಡಿದ ಲೆವೆಲ್ಗೆ ನಾವು ಮಾಡಕ್ಕಾಗೋದಿಲ್ಲ ಗೊತ್ತಿಲ್ಲ. ಬಟ್ ನಮ್ಮ ಮನಸ್ಫೂರ್ತಿಯಾಗಿ ನಮ್ಮ ಹಾರ್ಡ್ ವರ್ಕ್ ಅಲ್ಲಿ ನಾವು ಯಾವ ಲೆವೆಲ್ ಜನಗಳಿಗೆ ತಲುಪ್ಸಕ್ ಪ್ರಯತ್ನ ಪಡ್ಬೋದು, ಜನಗಳಿಗೆ ಹೆಂಗೆ ತಲುಪೇ ತಲುಪುತ್ತೆ. ಬಟ್ ನಮ್ ಕಡೆಯಿಂದ ಏನ್ ಯೂನಿಕ್ ಆಗಿ ಈ ತರ ಒಂದು ಚಿಕ್ಕ ಅಳಿಲು ಸೇವೆ ತರ ಏನ್ ಮಾಡ್ಬೋದು ಅದನ್ನ ಮಾಡ್ತೀವಿ ಸರ್.
ಓಕೆ ಓಕೆ, ಸಿನಿಮಾ ಕೂಡ ಒಳ್ಳೇದಾಗ್ಲಿ, ನಿಮ್ಗೂ ಕೂಡ ಒಳ್ಳೇದಾಗ್ಲಿ. ಯಾಕೆಂದ್ರೆ dboss ಅಭಿಮಾನಿಗಳು ತುಂಬಾ ಅಂದ್ರೆ ತುಂಬಾ ನೊಂದೋಗ್ಬಿಟ್ಟಿದ್ದಾರೆ.
Thank you sir.
ಅವರ ನೋವುಗಳು ಅವ್ರಿಗೆ ಗೊತ್ತು, ಯಾಕೆಂದ್ರೆ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇರ್ತಕ್ಕಂಥ ನನ್ಗೂ ಗೊತ್ತು. dboss ಅವರು ಯಾವ ಮಟ್ಟಿಗೆ ದುಃಖದಲ್ಲಿದ್ದಾರೋ ಅದರ 2 ಪಟ್ಟು dboss ಅಭಿಮಾನಿಗಳು ಇವತ್ತು ಕರ್ನಾಟಕದಲ್ಲಿ ದುಃಖದಲ್ಲಿದ್ದಾರೆ.
ಇಲ್ಲ ಸರ್, ಏನಂದ್ರೆ ಇವಾಗ ನಾವ್ ಹಾಕ್ತಾ ಇರೋ ಕಣ್ಣೀರೆಲ್ಲ ಭಗವಂತ ಒಂದ್ ಕಡೆ ಸ್ಟೋರ್ ಮಾಡ್ತಾವನೆ, ನಾಳೆ ದಿನ ಅದನ್ನೇ ತೀರ್ಥ ಮಾಡಿ ನನ್ನ ಕಡೆಯಿಂದ ವರ ಪ್ರಸಾದ ತರ ಕೊಡ್ತೀನಿ ಅಂತ. ಪರವಾಗಿಲ್ಲ ಸರ್, ದೇವ್ರೇ ನಮ್ಮ ಹತ್ರ ಕಣ್ಣೀರ್ ಕೇಳ್ತಾನೆ ಅಂತ ಕೊಟ್ಬಿಡೋಣ. ಎಷ್ಟಾಗುತ್ತೆ ಅಷ್ಟು ತಗೊಂಡ್ಬಿಡು ದೇವ್ರೆ, ಬಟ್ ಒಂದೇ ಸಲ ನಮ್ಮ ಬಾಸ್ನ ಆಚೆ ಬಿಟ್ಬಿಟ್ಟು ನಮ್ ಕಣ್ಣೀರ್ ತಾನೇ ಕೇಳ್ತಿದ್ಯಾ ತಗೊಂಡ್ಬಿಡು ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.